ಆ, ನಾನು ಡಾಕ್ಟರ್ ಅರವಿಂದ್ ಎಸ್ ಟಿ, ತಜ್ಞ ಮನೋವೈದ್ಯ. ತಮಗೆಲ್ಲರಿಗೂ ಗೊತ್ತಿರೋ ಪಾಸಿಟಿವ್ ಮೈಂಡ್ ಹಾಸ್ಪಿಟಲ್ ಶಿವಮೊಗ್ಗದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ಉದ್ದೇಶ ಏನಂತ ಹೇಳಿದ್ರೆ, ಮೊನ್ನೆ ಸೆಪ್ಟೆಂಬರ್ ಹತ್ತು world suicide prevention day ಅಂತ ಹೇಳ್ಬಿಟ್ಟು ವಿಶ್ವಾದ್ಯಂತ ಅದನ್ನು ಆಚರಣೆ ಮಾಡ್ತಾರೆ. ಅಂದ್ರೆ ಆತ್ಮಹತ್ಯೆ ತಡೆ ದಿನಾಚರಣೆ ಅಂತ ಹೇಳ್ಬಿಟ್ಟು ವಿಶ್ವಾದ್ಯಂತ ಸೆಪ್ಟೆಂಬರ್ ಹತ್ತರಂದು ಆಚರಣೆ ಮಾಡ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಲಲಿಕ್ಕೆ ನಾನು ಒಂದು ನಾಲ್ಕು ಮಾತಾಡ್ತೀನಿ. ತಮ್ಮಲ್ಲಿ ಏನಾರ ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳ್ಬೋದು. ಆತ್ಮಹತ್ಯೆ ಅಂದ್ರೆ ಏನು? ಆತ್ಮಹತ್ಯೆ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ತನ್ನ ಪ್ರಾಣವನ್ನ ತಾನೇ ತೆಕ್ಕೊಂಡಾಗ ಅದನ್ನ ಆತ್ಮಹತ್ಯೆ ಅಂತ ಹೇಳ್ತೀವಿ. ಸೊ ಆತ್ಮಹತ್ಯೆ ಯಾಕೆ ಮುಖ್ಯ ಆಗುತ್ತೆ ಅನ್ನೋದಕ್ಕೆ ಕೆಲವು ಸ್ಟ್ಯಾಟಿಸ್ಟಿಕ್ಸ್ ಇದೆ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್, ವಿಶ್ವ ಆರೋಗ್ಯ ಸಂಸ್ಥೆ, ಮತ್ತೆ ನಮ್ಮ ಭಾರತದಲ್ಲಿ ಎನ್ ಸಿ ಆರ್ ಬಿ ಅಂತ ಹೇಳ್ತೀವಿ, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ. ಈ ಎಲ್ಲಾ ಡೇಟಾಗಳ ಪ್ರಕಾರ ವಿಶ್ವಾದ್ಯಂತ ಏಳರಿಂದ ಎಂಟು ಲಕ್ಷ ಜನ ವಾರ್ಷಿಕವಾಗಿ ತಮ್ಮ ಪ್ರಾಣವನ್ನು ತಾವೇ ತೆಕ್ಕೊಳ್ತಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಎಂಟ್ ಏಳರಿಂದ ಎಂಟು ಲಕ್ಷ ಜನ. ಭಾರತದಲ್ಲಿ ಒಂದೂವರೆ ಲಕ್ಷ ಜನಕ್ಕೂ ಅಧಿಕ ಜನ ವರ್ಷಕ್ಕೆ ಆತ್ಮಹತ್ಯೆಗಳನ್ನು ಮಾಡ್ಕೊಳ್ತಾರೆ. ಅಂದ್ರೆ ಅದನ್ನ ನಾವು ಒಂದು ಆ ಅವರ್ಗಳಲ್ಲಿ ನಾವು ಡಿವೈಡ್ ಮಾಡ್ತಾ ಹೋದ್ರೆ ಪ್ರತಿ ನಲ್ವತ್ತು ಸೆಕೆಂಡಿಗೆ ಒಬ್ರು ಪ್ರಪಂಚದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಪ್ರತಿ ನಲ್ವತ್ತು ಸೆಕೆಂಡಿಗೆ. ಅಂಡ್ ಪ್ರತಿ ಮೂರು ನಿಮಿಷ ಮೂರು ಸೆಕೆಂಡಿಗೆ ಒಬ್ರು ಆತ್ಮಹತ್ಯೆ ಬಗ್ಗೆ ಆಲೋಚನೆ ಮಾಡ್ತಾರೆ. ಅಂದ್ರೆ ನನ್ನ ಜೀವನ ಸಾಕಾಗಿದೆ, ಬೇಸರ ಆಗಿದೆ, ನಾನು ಏನೋ ಮಾಡ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಅದೇ ವಿದ್ಯಾರ್ಥಿಗಳನ್ನ ತಗೊಂಡಾಗ ನಮ್ಮ ಭಾರತದಲ್ಲಿ ಈಗೆಲ್ಲ NEET exam, J double E exam, ಬೇರೆ ಬೇರೆ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಸು, I A S, ಇದೆಲ್ಲ ಎಕ್ಸಾಮ್ಸ್ ಇಂದ ಬಹಳಷ್ಟು ಮಕ್ಕಳಿಗೆ ಒತ್ತಡಗಳು ಜಾಸ್ತಿ ಆಗ್ತಾ ಇದೆ. ಅದ್ರ ಪ್ರಕಾರ ಪ್ರತಿ ನಲ್ವತ್ತು ನಿಮಿಷಕ್ಕೆ ಒಬ್ಬ ವಿದ್ಯಾರ್ಥಿ, ಭಾರತೀಯ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಸೊ ಇದು ಈ ಸಮಸ್ಯೆಯ ದೊಡ್ಡ ಒಂದು ಆಘಾತಕಾರಿಯ ಒಂದು ಮಾಹಿತಿ ಅಂದ್ರೆ ಈ ವಿಚಾರಗಳು. ಸೊ ಇದ್ರ ಬಗ್ಗೆ ಯಾವ ಕಾರಣಗಳಿಂದ ಆತ್ಮಹತ್ಯೆಗಳು ಬರುತ್ತೆ, ಇದಕ್ಕೆ ನಾವು ಏನ್ ಮಾಡಬಹುದು ಅನ್ನೋದ್ರ ಬಗ್ಗೆ ಇದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾವ ಕಾರಣಗಳಿಂದ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತ ಪ್ರಮುಖವಾಗಿ ನೋಡಿದಾಗ ಮೆಜಾರಿಟಿ ಯಾರು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅವ್ರಿಗೆ ಖಿನ್ನತೆ ಕಾಡುತ್ತೆ, ಅಂದ್ರೆ ಡಿಪ್ರೆಷನ್ ಅಂತ ಹೇಳ್ತೀವಿ. ಇನ್ನೊಂದು ಮದ್ಯ ವ್ಯಸನ, ಆಲ್ಕೋಹಾಲ್ ವ್ಯಸನಗಳ ಸಮಸ್ಯೆ. ಮೂರನೇದು ಆರ್ಥಿಕ ಸಮಸ್ಯೆ ಹಾಗೂ ಕೌಟುಂಬಿಕ ಸಮಸ್ಯೆಗಳು ಅಂತ ಹೇಳ್ತೀವಿ. ಅಂದ್ರೆ ಫೈನಾನ್ಷಿಯಲ್ ಸಾಲಗಳು ಮಾಡ್ಕೊಂಡಿರೋದಿರ್ಬೋದು, ಅಥವಾ ತಾವ್ ಯಾರಿಗೋ ದುಡ್ಡು ಕೊಟ್ಟಿರ್ತಾರೆ ಅವ್ರು ನಮಗೆ ಹಿಂತಿರುಗಿಸದೆ ಮೋಸ ಮಾಡಿರ್ತಕ್ಕಂಥದ್ದು ಇರ್ಬೋದು, ಅಥವಾ ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯೆ ಸಾಮರಸ್ಯ ಕಡಿಮೆ, ಅಥವಾ ಅಣ್ಣ ತಮ್ಮಂದ್ರು ಅಣ್ಣ ತಂಗಿ ಇವ್ರ ಮಧ್ಯೆ ಆಸ್ತಿ ವಿಚಾರವಾಗಿ ಅಥವಾ ಬೇರೆ ಯಾವುದೋ ವಿಚಾರವಾಗಿ ಕಲಹಗಳಾಗ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳು ಸೇರಿ ಆತ್ಮಹತ್ಯೆಗೆ ಪ್ರಚೋದನೆ ಕೊಡೋದು. ಇನ್ ಕೆಲವರು ಇಂಪಲ್ಸಿವ್ ಸೂಸೈಡ್ ಅಂತ ಹೇಳ್ತೀವಿ. ಯಾರೋ ಒಂದೇನೋ ಒಂಚೂರು ಬೈದ್ರು ಸಡನ್ ಆಗಿ ಹೋಗ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ಬಿಡೋದು. ಈಗ ಒಂದು ಕುವೆಂಪು ಯೂನಿವರ್ಸಿಟಿಲಿ ಅದೇ ರೀತಿ ಆಯ್ತು. ಯಾವುದೋ ಒಬ್ಬ ಹುಡುಗ ತಾನ್ ಮಾಡಿದ ತಪ್ಪು ಅಂದ್ರೆ ಕ್ಲಾಸ್ ನಡೆಯುವಾಗ ಮೊಬೈಲಲ್ಲಿ ಕೆಟ್ಟ ದೃಶ್ಯಗಳನ್ನೇನೋ ನೋಡ್ತಾ ಇದ್ದ, ಅದನ್ನ ಒಬ್ರು ಉಪನ್ಯಾಸಕರು ಬೈದ್ರು, ನೀನು ಇಂಥದ್ದೆಲ್ಲ ಮಾಡಬಾರ್ದು, ಹೊರಗೆ ಹೋಗು ಅಂತ ಹೇಳಿದಾಗ ಅಷ್ಟಕ್ಕೆ ಅವನು ಹಾಸ್ಟೆಲ್ಗೆ ಹೋಗ್ಬಿಟ್ಟು ನೇಣು ಹಾಕೊಂಡು ತೀರೋಗಿದ್ದ. ಸೊ ಈ ತರ ಕ್ಷಣಿಕವಾದ ಒಂದು ಅವಮಾನಕ್ಕೆ ತಡ್ಕೊಳ್ಳಾರ್ದೆ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ಸೊ ಈ ಇಷ್ಟು ಅಂಶಗಳು ಇರೋದ್ರಿಂದ ಈ ನಾವು ಏನು ಅದನ್ನ ಹೇಗೆ ತಡೆಗಟ್ಟಬಹುದು ಅನ್ಲಿಕ್ಕೆ ಪ್ರಮುಖವಾಗಿ ನಮಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಅಂದ್ರೆ ಇದೊಂದು ಅವೇರ್ನೆಸ್ ಪ್ರೋಗ್ರಾಮ್, ಇಪ್ಕಾ ಕಂಪ್ನಿಯವರು ಇದನ್ನ ಇದು ಮಾಡ್ತಾ ಇದ್ದಾರೆ, ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಹೇಳ್ಬಿಟ್ಟು. ಅವೇರ್ನೆಸ್ ಅಂದ್ರೆ ಅರಿವೇ ಗುರು ಅಂತ ಹೇಳ್ತೀವಿ ನಾವು ಅಲ್ವಾ? ಮನುಷ್ಯನಿಗೆ ಇದ್ರ ಬಗ್ಗೆ ಗೊತ್ತಿದ್ದಾಗ ಮಾತ್ರ ನಾವು ಅದ್ರ ಬಗ್ಗೆ ಗಮನ ಕೊಡ್ತೀವಿ. ಸೊ ಯಾರೋ ನಮ್ಮ ಸ್ನೇಹಿತರು ಇರ್ಬೋದು, ಮನೆಯವರು ಇರ್ಬೋದು, ಯಾರೋ ಒಂಥರ ತುಂಬಾ ಡಲ್ ಆಗಿದ್ದಾರೆ, ಎಷ್ಟು ಮಾತಾಡ್ತಿಲ್ಲ, ಒಂಥರ ಅವರಷ್ಟಕ್ಕೆ ಅವ್ರು ಇರೋದು, ನಿದ್ರೆ ಸರಿ ಮಾಡ್ತಿಲ್ಲ, ಊಟ ಸರಿ ಮಾಡ್ತಿಲ್ಲ, ಬೇಸರದಲ್ಲಿದ್ದಾರೆ, ಮುಂಚೆ ಎಷ್ಟು ಲವಲವಿಕೆಯಿಂದ ಖುಷಿ ಖುಷಿಯಿಂದ ಮಾತಾಡ್ತಾ ಇದ್ರು, ಈಗ ಮಾತಾಡ್ತಾ ಇಲ್ಲ, ಅಂಥವ್ರ ಬಗ್ಗೆ ಸ್ವಲ್ಪ ಗಮನ ಕೊಡ್ಬೇಕು. ಇವ್ರಿಗೆ ಏನಾರ ಡಿಪ್ರೆಷನ್ ಏನಾರ ಆಗ್ತಾ ಇದೆಯಾ, ಖಿನ್ನತೆ ಏನಾರ ಆಗ್ತಾ ಇದೆಯಾ? ಸೊ ಆ ಥರ ಇದ್ದಲ್ಲಿ ಒಂದು ಅವರಿಗೆ ತಮ್ಮ ಸಹಾಯ ಹಸ್ತವನ್ನ ಚಾಚಿ, ಅಟ್ಲೀಸ್ಟ್ ಅವ್ರಿಗೆ ನಾನು ಇದ್ದೀನಿ, ಅವ್ರದ್ದು ಅಂತ ಪೇಷಂಟ್ಸ್ ಜೊತೆ ಅಂತ ವ್ಯಕ್ತಿಗಳ ಜೊತೆ ನಾನು ನಿನ್ನೊಟ್ಟಿಗಿದ್ದೀನಿ, ನೀನು ಹೆದರ್ಕೊಂಬೇಡ, I am there for you ಅಂತ ಒಂದು ಆತ್ಮಸ್ಥೈರ್ಯ ಹೇಳೋರು ಬೇಕಾಗುತ್ತೆ. ಅದು ಹೇಳಿದಾಗ ಎಷ್ಟೋ ಸರಿ ಆ ವ್ಯಕ್ತಿಗೆ ಓಕೆ, ನಾನು ಪ್ರಪಂಚದಲ್ಲಿ ಒಂಟಿ ಇಲ್ಲ, ಏಕಾಂಗಿ ಇಲ್ಲ, ನನಗೂ ಒಬ್ರು ಫ್ರೆಂಡ್ ಇದ್ದಾರೆ ಅಥವಾ ನನಗೂ ಒಬ್ರು ಧೈರ್ಯ ಕೊಡೋರು ಇದ್ದಾರೆ ಅಂತ ಒಂದು ಆತ್ಮಸ್ಥೈರ್ಯ ಬರುತ್ತೆ. ಎರಡನೇದು, ನೀವು ಅಷ್ಟೆಲ್ಲ ಮಾಡಿಯೂ ಕೂಡ ಅವ್ರು ಇನ್ನೂ ಖಿನ್ನತೆಯಲ್ಲಿದ್ದಾರೆ, ನಿದ್ರೆ ಸರಿ ಮಾಡ್ತಾ ಇಲ್ಲ, ಯಾವಾಗ್ಲೂ ಸಾವಿನ ಬಗ್ಗೆ ಆತ್ಮಹತ್ಯೆ ಬಗ್ಗೆ ಮಾತಾಡ್ತಿದ್ದಾರೆ ಅಂದಾಗ ಅವರಿಗೆ ಮನೋವೈದ್ಯರ ಬಳಿ ಕರ್ಕೊಂಡು ಹೋಗೋದು ಬಹಳ ಮುಖ್ಯ. ಸೊ ಯಾಕಂದ್ರೆ ಡಿಪ್ರೆಷನ್ಗೆ ಬ್ರೈನ್ ಅಲ್ಲಿ ಸೆರೋಟೋನಿನ್ ಅಂತ ಅಂಶ ಏನಿರ್ತದೆ, ಸೆರೋಟೋನಿನ್, ಡೋಪಮಿನ್, ನಾನ್, ಅದು ತುಂಬಾ ಕಡಿಮೆ ಇರುತ್ತೆ. ಆ ಕಡಿಮೆಯ ಅಂಶವನ್ನ ನಾವು ಸ್ವಾಭಾವಿಕವಾಗಿ ಯಾವ ಯಾವ ರೀತಿ ಇಂಪ್ರೂವ್ ಮಾಡ್ಕೊಳ್ಬೋದು ಅಂದ್ರೆ, ಪ್ರತಿದಿನ ಒಂದ್ ಗಂಟೆ ಎಕ್ಸಸೈಸ್ ಮಾಡಿದ್ರೆ, ಒಂದ್ ಧ್ಯಾನ ಮಾಡಿದ್ರೆ, ಯೋಗ ಮಾಡಿದ್ರೆ ಅದು ಇಂಪ್ರೂವ್ ಆಗ್ತದೆ. ಸಕಾರಾತ್ಮಕವಾಗಿರ್ತಕ್ಕಂಥ ಬುಕ್ಗಳನ್ನು ಓದಿದ್ರೆ, ಪಾಸಿಟಿವ್ ಆಟಿಟ್ಯೂಡ್ ಇರ್ತಕ್ಕಂಥ ವ್ಯಕ್ತಿಗಳ ಜೊತೆ ನಾವು ವ್ಯವಹರಿಸಿದ್ರೆ ನಮ್ಮ ಆತ್ಮಸ್ಥೈರ್ಯ ಇಂಪ್ರೂವ್ ಆಗುತ್ತೆ. ಅಷ್ಟೆಲ್ಲ ಮಾಡಿಯೂ ಕೂಡ ಅವ್ರು ಖಿನ್ನತೆಯಲ್ಲಿ ಇದ್ದಾರೆ ಅಂದ್ರೆ ಮನೋವೈದ್ಯರ ಬಳಿ ಬರೋದಕ್ಕೆ ಹಿಂದೇಟ್ ಹಾಕ್ಬೇಡಿ, ಅದು ಬಹಳ ಮುಖ್ಯ. ಎಷ್ಟೋ ಸರಿ ಎಲ್ಲ.